ಸುಕನ್ಯಾ ಹುಬ್ಬು ಗಂಟಿಕ್ಕಿ, ಏನು ಮನೆ ಅಡ ಇಡೋದಾ? ಚಾನ್ಸೇ ಇಲ್ಲ. ನಾನು ನನ್ ಪಾಕೆಟ್ ಮನಿನ ಇನ್ವೆಸ್ಟ್ ಮಾಡ್ತೀನಿ ಅಂತ ಅಣ್ಣನ ಹತ್ರ ಹೇಳಿದ್ದೆ. ಮನೆ ಅಡ ಇಡೋ ಇಂಟೆನ್ಷನ್ ನನಗಿಲ್ಲ. ನಿಮ್ ಜೊತೆ ನಾನು ಚಿಕ್ಕ ಪಾರ್ಟ್ನರ್ ಅಷ್ಟೆ. ನನ್ನಿಂದ ಸಾಧ್ಯ ಆದಷ್ಟು ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ಸುಕನ್ಯಾ ಅಂದ್ರು. ಸುಕನ್ಯಾ ಆಂಟಿ, ನಿಮಗ್ ಪಾಕೆಟ್ ಮನಿ ಬೇಕು ಅಂತ ಇಂಥವ್ರ ಹೆಲ್ಪ್ ಕೇಳೋದಾ? ನೀವ್ ನನ್ನ ಹತ್ರ ಒಂದ್ ಮಾತ್ ಕೇಳಿದ್ರೆ ನಾನೇ ನಿಮಗ್ ಹೆಲ್ಪ್ ಮಾಡ್ತಿದ್ದೆ. ಇನ್ ಮುಂದೆ ನೀವ್ ಇವ್ರ ಹತ್ರ ಏನೂ ಬೇಡ್ಕೊಳ್ಬೇಕಾಗಿಲ್ಲ, ನಾನ್ ನಿಮಗ್ ಸಹಾಯ ಮಾಡ್ತೀನಿ ಅಂತ aira ಹೇಳಿದ್ಲು. ನಿರ್ಮಲಾ ಶಾರ್ಪ್ ಲುಕ್ಕಲ್ಲಿ, ನಿನ್ ವಯಸ್ಸಿಗೂ ಮೀರದ್ ಮಾತ್ನ ಆಡ್ಬೇಡ. ನಿಂಗೆ ನಾವ್ ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡ್ತಿದೀವಿ ಅಂತ ಗೊತ್ತಾ? ನೀನ್ ಯಾದವ್ ಕಂಪ್ನಿ ಬಗ್ಗೆ ಕೇಳಿದ್ಯಾ? ಯಾದವ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಅಂತ ದೊಡ್ಡ ಕಂಪ್ನಿಗೆ ನಾವ್ ಇನ್ವೆಸ್ಟ್ ಮಾಡೋಕ್ ಹೊರಟಿರೋದು. ಅದ್ರಲ್ಲಿ ನೀನ್ ಸುಕನ್ಯಾ ಆಂಟಿಗೆ ಕೇವಲ ಎಂಟು ಕೋಟಿ ಇನ್ವೆಸ್ಟ್ ಮಾಡೋಕ್ ಕೇಳಿದ್ ಅಷ್ಟೇ ಅಂತ ಅವಳು ಹೇಳಿದ್ಲು. aira ಐಬ್ರೋಸ್ ಮೇಲೆ ಕೆತ್ತಿದ್ಲು. ಅವಳು ರೀಸೆಂಟಾಗಿ ಯಾದವ್ ಅನ್ನೋ ನೇಮ್ನ ಕೇಳಿದ್ಲು. ಎಲ್ಲಿ ಅಂತ ಯೋಚಿಸ್ತಿದ್ಲು. ಸಡನ್ ಆಗಿ ಫ್ಲಾಶ್ ಆಯ್ತು. ಸಿಹಿ ಡಾನ್ಸ್ ಟೀಚರ್ ಶಿವಾನಿ ಯಾದವ್ ಅಲ್ವಾ ಅಂತ ಅಂದ್ಕೊಂಡ್ಲು. ನಿರ್ಮಲಾ aira ಫೇಸ್ನ ನೋಡಿ, ನಿನ್ ಮುಖ ನೋಡಿದ್ರೆ ಗೊತ್ತಾಗತ್ತೆ ನಿನಗೆ ಕಂಪ್ನಿ ಬಗ್ಗೆ ಗೊತ್ತಿಲ್ಲ ಅಂತ. It's okay, ನೀನು ಅಮೇರಿಕಾದಲ್ಲಿದ್ದವಳು, I will explain. Bharadwaj family ಹಾಗೆ ಯಾದವ್ ಫ್ಯಾಮಿಲಿ ಕೂಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಬಟ್ ರಿಯಲ್ ಎಸ್ಟೇಟ್ ಅಲ್ಲಿ ಭರದ್ವಾಜ್ ಫ್ಯಾಮಿಲಿ ತುಂಬಾ ಹಣ ಗಳಿಸ್ಕೊಂಡ್ತು. ಯಾದವ್ ಕಂಪ್ನಿ ಒಂದ್ ಲೆವೆಲ್ ಅಲ್ಲಿ ಇನ್ನೂ ಪ್ರಾಫಿಟ್ ಗಳಿಸ್ತಾ ಇದೆ. ಏನೇ ಆದ್ರೂ ಅವರು ಭರದ್ವಾಜ್ ಫ್ಯಾಮಿಲಿ ಅಷ್ಟು ಡೆವಲಪ್ ಆಗಿಲ್ಲ ಅಂತ ಹೇಳಿದ್ರು. ಈಗ ಯಾದವ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಮಂಗಳೂರಲ್ಲಿ ದೊಡ್ಡ ಪ್ರಮಾಣದ ಅಪಾರ್ಟ್ಮೆಂಟ್ ಪ್ರಾಜೆಕ್ಟ್ನ ಮಾಡ್ತಾರಂತೆ. ಅದಕ್ಕೋಸ್ಕರ ತುಂಬಾ ವಿಶಾಲವಾದ ಜಾಗನ ಪರ್ಚೇಸ್ ಮಾಡಿದ್ದಾರೆ. ಅವ್ರ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋಕೆ ತುಂಬಾ ಹಣ ಬೇಕು. ಅದನ್ನ ಬ್ಯಾಂಕಿಂದ ತಗೊಂಡ್ರೆ ಇಂಟ್ರೆಸ್ಟ್ ಕೂಡ ಅಷ್ಟೇ ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಮ್ಮಂಥ ರಿಚ್ ಫ್ಯಾಮಿಲಿ ಅವ್ರ ಹತ್ರ ಇನ್ವೆಸ್ಟ್ ಮಾಡೋಕೆ ಕೇಳ್ತಿದ್ದಾರೆ. ಇದ್ರಿಂದ ನಾವು ಆ ಕಂಪ್ನಿ ಪಾರ್ಟ್ನರ್ಸ್ ಹಾಗೆ ಫ್ಯೂಚರಲ್ಲಿ ಒಳ್ಳೆ ಇನ್ಕಮ್ ಸಿಗತ್ತೆ ಅಂತ ನಿರ್ಮಲಾ ಎಕ್ಸ್ಪ್ಲೇನ್ ಮಾಡಿದ್ರು. ಸುಕನ್ಯಾ ಸೈಲೆನ್ಸ್ನ ಬ್ರೇಕ್ ಮಾಡಿ, ಫೈನ್ ನಿರ್ಮಲಾ, ಅಣ್ಣ ನನಗೋಸ್ಕರ ಇಂಥ ಒಳ್ಳೆ ಆಪರ್ಚುನಿಟಿನ ಕೊಟ್ಟಿದ್ದಕ್ಕೆ thanks. ಆದ್ರೆ ನಿಜಕ್ಕೂ ನನಗೆ ಈ ಇನ್ವೆಸ್ಟ್ಮೆಂಟ್ ಒಳ್ಳೆ ರೀತಿಯಿಂದ ಸಾಧ್ಯ ಆದ್ರೆ ಒಳ್ಳೇದು. ನನ್ನ ಹತ್ರ ಇರೋದು ಒಂದ್ ಇಪ್ಪತ್ ಲಕ್ಷ ಅಷ್ಟೆ. ಅದನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂದ್ಕೊಂಡು ತಗೊಳ್ಳೋ ಹಾಗಿದ್ರೆ ತಗೋ, ಇಲ್ಲ ಅಂದ್ರೆ ನಾನು ಈ ಬಿಸ್ನೆಸ್ಗೆ ಬರೋದಿಲ್ಲ ಅಂತ ನೇರವಾಗಿ ಸುಕನ್ಯಾ ಹೇಳಿದ್ರು. ಅವರು ಕೈಯಲ್ಲಿದ್ದ aira ಬ್ಯಾಂಕ್ ಕಾರ್ಡ್ ಮತ್ತು ತನ್ನ ಕಾರ್ಡ್ ನಿರ್ಮಲಾ ಮುಂದೆ ಹಿಡಿದ್ರು. ನಿರ್ಮಲಾ ಒಂದ್ ಸೆಕೆಂಡ್ ಯೋಚನೆ ಮಾಡಿದ್ಲು. ಅವಳು ಒಂದ್ ವೇಳೆ ಈಗ ಅದನ್ನ ತಗೊಳ್ದೆ ನಖರ ಮಾಡಿದ್ರೆ ಅವಳಿಗೆ ತೊಂದ್ರೆ ಆಗೋ ಚಾನ್ಸ್ ಇತ್ತು. ಸುಕನ್ಯಾ ಏನಾದ್ರೂ ತನ್ನ ಅಣ್ಣಂಗೆ ಇಲ್ಲಿ ನಡೆದಿರೋ ವಿಷಯ ಹೇಳಿದ್ರೆ ಆಮೇಲೆ ತನಗೆ ತೊಂದ್ರೆ ಅಂದ್ಕೊಂಡು ಆ ಕಾರ್ಡ್ನ ತಗೊಳಕ್ ಕೈ ಚಾಚಿದ್ಲು. ಸರಿ ಹಾಗಿದ್ರೆ ನೀನ್ ಕೊಡೋ ಟ್ವೆಂಟಿ ಲ್ಯಾಕ್ನ ಇನ್ವೆಸ್ಟ್ ಮಾಡೋಣ ಅಂತ ನಿಟ್ಟುಸ್ರು ಬಿಟ್ಟು ಕಾರ್ಡ್ನ ತಗೊಳಕ್ ಹೋದ್ಲು. ಅನ್ಎಕ್ಸ್ಪೆಕ್ಟೆಡ್ಲಿ ತಳ್ಳನೆಯ ಕೈ ಬೆರಳುಗಳು ಅವರಿಬ್ಬರ ಕೈಯಲ್ಲಿ ಟ್ರಾನ್ಸ್ಫರ್ ಆಗ್ತಿದ್ದ ಕಾರ್ಡ್ನ ತನ್ನ ಕೈಯಲ್ಲಿ ಎತ್ಕೊಂಡ್ವು.
ಅವಳು ಮುಂದಾಲೋಚನೆಯಿಂದ ಸುಕನ್ಯಾ ಹಣ ಉಳ್ಸೋಕ್ ನೋಡಿದ್ಲು. ನಿರ್ಮಲಾ ಶಾಕ್ ಆಗಿ ಆಯ್ರಾನೇ ನೋಡಿದ್ಲು. ಕೈಯಲ್ಲಿದ್ದ ಬ್ಯಾಂಕ್ ಕಾರ್ಡ್ನ ತನ್ನ ಕೈಯಲ್ಲಿ ತಗೊಂಡು ಸುಕನ್ಯಾ ಕಡೆ ನೋಡಿ ನಗ್ತಾ ಹೇಳಿದ್ಲು, ಸುಕನ್ಯಾ ಆಂಟಿ, ನಿಮ್ ಕಾರ್ಡಿಂದ ನಾನು ಸ್ವಲ್ಪ ಪಾಕೆಟ್ ಮನಿನ ದುಡ್ದು ನಿಮಗ್ ಕೊಡ್ತೀನಿ, ಆಗ್ಬೋದಲ್ಲ ಅಂತ ಕೇಳಿದ್ಲು. ಸುಕನ್ಯಾ ಏನಾದ್ರೂ ನಿಜವಾಗ್ಲೂ ಹಣನ ರಿಯಲ್ ಎಸ್ಟೇಟ್ಗೆ ಸುರಿದಿದ್ರೆ ಮುಂದೆ ಸ್ವಲ್ಪ ಸ್ವಲ್ಪ ವರ್ಷದಲ್ಲಿ ಹಾಕಿರೋ ಬಂಡವಾಳನೂ ಕಳ್ಕೋತಿತ್ಲು. ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಮುಂದಿನ ದಿನಗಳಲ್ಲಿ ಲೋ ಆಗತ್ತೆ ಅಂತ aira ಮೀಟಿಂಗಲ್ಲಿ ತಿಳ್ಕೊಂಡಿದ್ಲು. ನಿರ್ಮಲಾಗೆ ಸಖತ್ ಕೋಪ ಬಂತು. ಅವಳು ತುಂಬಾ ರೂಡಾಗಿ, ಓ ಸಡನ್ ಆಗಿ ನಿಮ್ ಪ್ಲಾನ್ ಚೇಂಜ್ ಆಗಿದೆ, it's okay, ನಿಮ್ ಅಭಿಮಾನ ತುಂಬಾ ದೊಡ್ಡದು. ಸುಕನ್ಯಾ, ನಿನಗೋಸ್ಕರ ನಾನು ಅಲ್ಲಿಂದ ಬಂದಿದ್ದಕ್ಕೆ ಒಳ್ಳೆ ಗಿಫ್ಟ್ ಕೊಟ್ಟೆ, ಛೀ ಅಂತ ಬೈಕೊಂಡು ಗಲಿಬಿಲಿಯಿಂದ ಅಲ್ಲಿಂದ ಹೊರಟೋದ್ಲು. ಈ ಬಾರಿ ಸುಕನ್ಯಾಗೆ ಅವಳ ಅತ್ತಿಗೆ ಅಣ್ಣ ಸಹಾಯ ಮಾಡೋಕ್ ಬಂದಿದ್ರು. ಆದ್ರೆ ಫಸ್ಟ್ ಟೈಮ್ ಅವ್ರ ಔದಾರ್ಯನ ಸುಕನ್ಯಾ ಮುದ್ದಿನ ಸೊಸೆ aira ಕಸ್ಕೊಂಡಿದ್ಲು. ಅವಳೀಗ ಶತ ಮೂರ್ಖ ಹೆಣ್ಣಿನ ಹಾಗೆ ನಿರ್ಮಲಾ ಕಣ್ಣಿಗೆ ಕಾಣಿಸಿದ್ಲು. ಈ ಎಲ್ಲಾ ಘಟನೆ ನೋಡ್ತಾ ನಿಂತಿದ್ದ ಸುಕನ್ಯಾ ಆಯ್ರಾನ ಪ್ರಶ್ನೆ ಕೇಳ್ಬೇಕು ಅಂತ ಟರ್ನ್ ಆದ್ಲು. ಅಲ್ಲಿ aira ಇರ್ಲೇ ಇಲ್ಲ. ಸುಕನ್ಯಾ ಕಾರ್ಡ್ ಜೊತೆ ಮಾಯ ಆಗಿದ್ಲು. ಏನೊಂದು ಅರ್ಥ ಆಗದೆ ಸುಕನ್ಯಾ ಸ್ಟನ್ ಆಗಿ ನಿಂತಿದ್ರು. ಅವ್ರ ಅಕೌಂಟಲ್ಲಿದ್ದಿದ್ದು ಟೆನ್ ಲ್ಯಾಕ್ ಅಷ್ಟೆ. ಅದು aira ಕೈ ಸೇರಿತ್ತು. aira ಹೇಗೆ ಪಾಕೆಟ್ ಮನಿ ಮಾಡಬಹುದು ಅಂತ ಅವರು ಯೋಚಿಸ್ತಾ ಇದ್ರು. ಅವಳು ಯಾವ್ದಾದ್ರೂ ಶೇರ್ಸ್ ತಗೋಬಹುದು, ಒಂದ್ ವೇಳೆ ಶೇರ್ಸ್ ಮೇಲೆ ಹಣ ಹಾಕಿ ತಾನ್ ಕೊಟ್ಟಿರೋ ಹಣ ಎಲ್ಲ ಕಳ್ಕೊಂಡ್ರೆ ಅಂತ ಒಂದ್ಸರಿ ಭಯ ಆಯ್ತು. ತಕ್ಷಣ ಸುಕನ್ಯಾ ಯೋಚಿಸಿದ್ರು, ನಾನ್ ಕೊಟ್ಟಿರೋದು ನನ್ ಸೊಸೆಗ್ ತಾನೆ, ಟೆನ್ ಲ್ಯಾಕ್ ಏನು ಅಷ್ಟೊಂದ್ ದೊಡ್ಡ ಅಮೌಂಟ್ ಅಲ್ಲ, ಒಂದ್ ವೇಳೆ ಹಣ ಕಳ್ಕೊಂಡ್ರೆ ಪರವಾಗಿಲ್ಲ, ಶೇರ್ಸ್ ಬಗ್ಗೆ ಐಡಿಯಾ ಬರುತ್ತೆ ಅಂತ ತನ್ನನ್ನ ತಾನೇ ಸಮಾಧಾನ ಮಾಡ್ಕೊಂಡ್ರು. ಮಾರನೇ ದಿನ ಬೆಳಗ್ಗೆ aira ಎದ್ದಾಗ ಡೌನ್ ಸ್ಟೇರ್ಸ್ ಅಲ್ಲಿ ತುಂಬಾ ಗಲಾಟೆ ಕೇಳಿಸ್ತಿತ್ತು. ಅವಳು ಸ್ಲಿಪ್ಪರ್ ಹಾಕೊಂಡು ಎದ್ದು ಆಚೆ ಬಂದ್ಲು. ಸುಕನ್ಯಾ, ಅದೇನು ದೊಡ್ಡ ಮೊತ್ತ ಅಲ್ಲ ಅಂತ ನನಗೂ ಗೊತ್ತು, ಆದ್ರೆ ಹತ್ತು ಲಕ್ಷ ಏನು ಸುಮ್ನೆ ಬರಲ್ಲ. ಆ ಹಣನ ನೀನ್ ಯಾಕೆ aira ಕೊಟ್ಟೆ? ಅವಳು ಯಾರು ಅಂತ ನಿನ್ ಕಾರ್ಡ್ ಇಸ್ಕೊಂಡ್ಲು? ಅವಳು ನಿನಗೋಸ್ಕರ ಹಣ ಸಂಪಾದಿಸ್ತಾಳಂತೆ. What the hell ಅಂತ ಕೋಪದಿಂದ ಒಬ್ಬ ವ್ಯಕ್ತಿ ಕಿರುಚಾಡ್ತಿದ್ದ. ಅವನು ನೋಡೋಕೆ ಸುಕನ್ಯಾನೇ ಹೋಲ್ತಿದ್ದ. ಅವನು ಬೇರೆ ಯಾರೂ ಅಲ್ಲ, ಸುಕನ್ಯಾ ಅಣ್ಣ ರವೀಶ್ ದೇಸಾಯಿ. ಅವನ್ ಮುಖದಲ್ಲಿ ಸುಕನ್ಯಾ ಹಾಗೆ ಸೌಮ್ಯತೆ ಖಂಡಿತ ಇರ್ಲಿಲ್ಲ. ಅವನ್ ನೋಟದಲ್ಲಿ ನಿಷ್ಠುರ ಎದ್ದು ಕಾಣಿಸ್ತಿತ್ತು. ಅಣ್ಣ, aira ಶೇರ್ ತಗೋತಾಳೆ ಅನ್ಸತ್ತೆ, ಅವಳು ನನಗೋಸ್ಕರ ಹಣ ಗಳಿಸ್ತೀನಿ ಅಂತ ಹೇಳಿದಾಳೆ, ನಾನ್ ಅವಳನ್ನ ನಂಬ್ತೀನಿ ಅಂತ ಸಾಫ್ಟ್ ಆಗಿ ಹೇಳಿದ್ರು Sukanya. Shares, I mean stocks, are you mad? ಅವಳೇನಾದ್ರೂ already shares ತಗೊಂಡಿದ್ದಾಳಾ ಅಂತ ಕೋಪದಿಂದ ರವೀಶ್ ಕೇಳ್ದ. ಓಕೆ, ಅವಳು ಯಾವಾಗ ಯಾವ ರೀತಿ ಶೇರ್ಸ್ ಪರ್ಚೇಸ್ ಮಾಡಿದಾಳೆ? ನಾನೀಗ್ಲೇ ಮಾರ್ಕೆಟ್ ರೇಟ್ನ ಚೆಕ್ ಮಾಡ್ತೀನಿ, ಅವಳೆಷ್ಟು ಫೂಲ್ ಅನ್ನೋದನ್ನ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಫೋನ್ ತೆಗೆದ್ರು. ಸುಕನ್ಯಾ ತನ್ಗೇನು ಗೊತ್ತಿಲ್ಲ ಅಂತ ಹೇಳ್ಬೇಕು ಅನ್ಕೊಂಡಿದ್ಲು. ಅಷ್ಟ್ರಲ್ಲಿ aira ಅವಳ ಕಣ್ಮುಂದೆ ಸ್ಮೈಲ್ ಮಾಡ್ತಾ ನಿಂತಿದ್ಲು.
Uncle, stock code zero zero seven three ಅಂತ ಹೇಳಿದ್ರು. ಅವಳು ಹೇಳಿದ ನಂಬರ್ನ ಫೋನಲ್ಲಿ ಇನ್ಪುಟ್ ಮಾಡ್ತಾ ಹೇಳಿದ್ರು. ಶಿಟ್, ಶೇರ್ ಮಾರ್ಕೆಟೇ ಎಷ್ಟು ಲೋ ಆಗಿದೆ. ನಿಮ್ಗೆ ಇಂಥದ್ದೆಲ್ಲ ಗೊತ್ತಿಲ್ದಿದ್ರೂ ಇನ್ವೆಸ್ಟ್ ಮಾಡಿ ಹಣ ಕಳ್ಕೊಳ್ಳೋದು ಯಾಕೆ? ಕೂಡ್ಲೆ ನಿಮ್ ಹಣನ ವಾಪಸ್ ತಗೊಳ್ಳಿ, ತುಂಬಾ ಲೋ ಆಗಿದೆ. ನಿಮ್ ತಲೆ ಎಲ್ಲಿರುತ್ತೋ ಏನೋ, ಸುಮ್ನೆ ಹಣ ಹಾಳ್ ಮಾಡ್ತೀರಾ ಅಂತ ಬೈಕೊಳ್ತಾ ಸೆಲ್ ಫೋನ್ ನೋಡ್ತಿದ್ದ ರವೀಶ್ ಸಡನ್ ಆಗಿ ಬಾಯಿ ಮುಚ್ಕೊಂಡ್ರು. ರವೀಶ್ ಫೋನಲ್ಲಿ ಶೇರ್ ಮಾರ್ಕೆಟ್ ಆಪ್ ಇತ್ತು. ಪ್ರತಿದಿನ ಅದ್ರ ಏರಿಳಿತನ ಅವರು ಚೆಕ್ ಮಾಡ್ತಿದ್ರು. ಅವತ್ತು ಮಾರ್ಕೆಟಲ್ಲಿ ಎಲ್ಲಾ ಶೇರ್ಸ್ ಬಿದ್ದೋಗಿತ್ತು. ಆದ್ರೆ Aira ಹೇಳಿದ ಕೋಡನ್ನ ಎಂಟರ್ ಮಾಡಿದಾಗ ಆ ಶೇರ್ ಮಾತ್ರ ಟೂ ಪರ್ಸೆಂಟ್ ಏರಿದ್ದು ಆಶ್ಚರ್ಯ ತಂದಿತ್ತು. ಅವ್ರ ಹುಬ್ಬು ಗಂಟಿಕ್ಕಿ, ನಿನ್ನೆ ನಿಮ್ ಅದೃಷ್ಟ ಚೆನ್ನಾಗಿದೆ, ಹಾಗಾಗಿ ಎಲ್ಲಾ ಶೇರ್ಸ್ ಬಿದ್ರೂ ನೀವ್ ತಗೊಂಡಿದ್ದ ಶೇರ್ ವ್ಯಾಲ್ಯೂ ಏರಿದೆ. ಇದ್ನ ಇವತ್ತೇ ಸೇಲ್ ಮಾಡ್ಕೊಂಡ್ರೆ ಲಾಭ ಇದೆ. ನಾಳೆವರೆಗೂ ಕಾದು ಹಣ ಹಾಳ್ ಮಾಡ್ಕೋಬೇಡಿ. ಈ ಶೇರ್ ಮಾರ್ಕೆಟಿಂಗ್ ಸ್ಟೇಬಲ್ ಅಲ್ಲ, ಇವತ್ ಏರಿದ್ರೆ ನಾಳೆ ಇಳಿಯುತ್ತೆ. ನಮ್ಮ ದೇಸಾಯಿ ಫ್ಯಾಮಿಲಿಯಲ್ಲಿ ಜೂಜಾಡೋದು, ಡ್ರಗ್ಸ್ ತಗೊಳ್ಳೋದು ಅಲೋ ಇಲ್ಲ. ಅದ್ರಂಥ ಅಪರಾಧ ಮತ್ತೊಂದಿಲ್ಲ. ನಿಮ್ಮ ಲಿಮಿಟ್ಸಲ್ಲಿ ಹಣ ಮಾಡೋಕೆ ದಾರಿ ಮಾಡ್ಕೊಳ್ಳೋದು ಬೆಟರ್ ಅಂತ ಒರ್ಟಾಗಿ ರವೀಶ್ ಹೇಳಿದ್ರು. ಸುಕನ್ಯಾ ಅಣ್ಣನ್ ಮಾತ್ ಕೇಳಿ, ನಾವಷ್ಟೊಂದ್ ಹಾಳಾಗಿಲ್ಲ ಅಣ್ಣ, ಆ ರೀತಿ ಹಣ ಮಾಡ್ಕೋಬೇಕು ಅಂದ್ರೆ ಇಷ್ಟು ವರ್ಷ ಕಾಯ್ಬೇಕಿತ್ತಾ? ಕೇವಲ ದೇಸಾಯಿ ಫ್ಯಾಮಿಲಿ ಮಾತ್ರ ಅಲ್ಲ, ಮಲ್ಹೋತ್ರ ಫ್ಯಾಮಿಲಿಯಲ್ಲೂ ಡ್ರಗ್ಸ್ ಮತ್ತೆ ಜೂಜಾಟ ಅಲೋ ಮಾಡಲ್ಲ ಅಂತ ಕೋಪದಿಂದ ಅಂದ್ಲು. ಫೈನ್, ನಾನೇನೋ ನೀವ್ ಮಾಡ್ತೀರಾ ಅಂತ ಹೇಳಲಿಲ್ಲ, ಮಾಡ್ಬೇಡಿ ಅಂದೆ ಅಷ್ಟೆ. ನಿನ್ ಸೊಸೆ ಅಮೇರಿಕಾದಿಂದ ಬಂದೋಳಲ್ವಾ? ನಾನ್ ನಿನ್ನ ಚಿಕ್ಕ ವಯಸ್ಸಿಂದ ನೋಡ್ತಿಲ್ವಾ? ಹಣಕ್ಕೆ ನೀನು ಕಷ್ಟ ಪಡ್ತಿದೀಯ ಅಂತ ನೋಡಿನೇ ನಾನು ನಿರ್ಮಲಾಗೆ ನಿನ್ನೂ ನಮ್ ಜೊತೆ ಸೇರ್ಸ್ಕೊ ಅಂತ ಹೇಳಿದ್ದು. ನಮ್ ಜೊತೆಗೆ ನೀನು ರಿಯಲ್ ಎಸ್ಟೇಟ್ಗೆ ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ದಿನದಲ್ಲೇ ಕೈಗೆ ಹಣ ಸೇರ್ತಿತ್ತು. ನೀವದ್ನ ಬಿಟ್ಟು ಈ ದಾರಿ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಬೇಜಾರಲ್ಲಿ ರವೀಶ್ ಅಂದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.